ಸೊ ಹೇಗೆ ಎಲ್ರಿಗೂ ನಮಸ್ಕಾರ. SSLC ಯಾರೆಲ್ಲ ಎಕ್ಸಾಮ್ ಬರೆದಿದ್ದೀರಾ, ನಿಮಗೆಲ್ಲ ಒಂದು ಬೆಂಕಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಓಕೆ, ನೋಡ್ಬೋದು, ತುಂಬ ಜನ ಏನಿವಾಗ ಎಕ್ಸಾಮ್ ಕೂಡ ಕಂಪ್ಲೀಟ್ ಆಗಿದೆ. ಓಕೆ, ಇಲ್ಲಿ ನೋಡ್ಬೋದು, ಎಕ್ಸಾಮ್ ಡೇಟ್ ಬಂದ್ಬಿಟ್ಟು ನೋಡ್ಬೋದು, ಮಾರ್ಚ್ 25ನೇ ತಾರೀಕಿಂದ ಏಪ್ರಿಲ್ 6ನೇ ತಾರೀಕಿನವರೆಗೂ ನಿಮ್ಮೊಂದು ಎಕ್ಸಾಮ್ ಕೂಡ ಕಂಪ್ಲೀಟ್ ಆಗಿತ್ತು. ಓಕೆ, ಇವಾಗ ಪ್ರತಿಯೊಬ್ಬರು ಕೂಡ ಎಕ್ಸಾಮ್ ರಿಸಲ್ಟ್ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ವೇಟ್ ಮಾಡ್ತಾ ಇದ್ದಾರೆ. ಇವಾಗ ನೋಡ್ಬೋದು, ಇವ್ಯಾಲ್ಯೂಯೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಅಂದರೆ ಏಪ್ರಿಲ್ 11ನೇ ತಾರೀಕಿಂದ ನಿಮ್ಮ ಒಂದು ಇವ್ಯಾಲ್ಯೂಯೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಏಪ್ರಿಲ್ 22ನೇ ತಾರೀಕಿನವರೆಗೂ ಇವ್ಯಾಲ್ಯೂಯೇಷನ್ ಕಂಟಿನ್ಯೂ ಇರುತ್ತೆ ಸ್ನೇಹಿತರೆ. ಏಪ್ರಿಲ್ 22ನೇ ತಾರೀಕು ನಿಮ್ಮ ಒಂದು ಇವ್ಯಾಲ್ಯೂಯೇಷನ್ ಕೂಡ ಕಂಪ್ಲೀಟ್ ಆಗುತ್ತೆ. ಇವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆದಮೇಲೆ ನಿಮ್ಮದೊಂದು ಡಾಟಾ ಕೂಡ ಎಂಟ್ರಿ ಮಾಡ್ತಾರೆ. ಅಂದರೆ ಡಾಟಾ ಎಂಟ್ರಿ ಆಗಬೇಕಂತಂದರೆ ಮಿನಿಮಮ್ 4ರಿಂದ 5 ದಿನ ಬೇಕು. ಅಂದರೆ ನಿಮ್ಮದು ಒಂದು ರಿಜಿಸ್ಟರ್ ನಂಬರ್ಗೆ ಪ್ರತಿಯೊಂದು ಸಬ್ಜೆಕ್ಟ್ ಎಷ್ಟೆಷ್ಟು ಸ್ಕೋರ್, ನೀವು ಎಷ್ಟೊಂದು ಪರ್ಸೆಂಟೇಜ್ ತೊಗೊಂಡಿರ್ತೀರ, ಅದು ಸಪ್ರೇಟಾಗಿ ಒಂದು ಡಾಟಾ ಎಂಟ್ರಿ ಮಾಡಿ ನಿಮ್ಮದು ಒಂದು ವೆಬ್ಸೈಟಲ್ಲಿ ಅಪ್ಡೇಟ್ನ ಮಾಡ್ತಾರೆ ಸ್ನೇಹಿತರೆ. ಓಕೆ, ಆಮೇಲೆ ಒಂದು ಪ್ರೆಸ್ ಮೀಟ್ ತೊಗೊಂಡು ನಮ್ಮ ಒಂದು ಶಿಕ್ಷಣ ಸಚಿವರು ಒಂದು ಡೇಟ್ ಕೂಡ ಫಿಕ್ಸ್ ಮಾಡ್ತಾರೆ. ಓಕೆ, ಇವಾಗ ಇಲ್ಲಿ ನೋಡ್ಬೋದು, ಡೈಲಿ ನಾನು ಕೂಡ ಚೆಕ್ ಮಾಡ್ತಾ ಇದ್ದೆ. SSLC Result 2025 ಅಂತ ಇವು ಗೂಗಲಲ್ಲಿ ಟೈಪ್ ಮಾಡಿದರೆ ಏನು ಯಾವುದೇ ರೀತಿಯಾದಂಥ ಅಪ್ಡೇಟ್ ಬರ್ತಾ ಇರಲಿಲ್ಲ. ಇಲ್ಲಿ ನೋಡ್ಬೋದು, ಮೇ ಅಂತ ಅಪ್ಡೇಟ್ ಬರ್ತಾ ಇತ್ತು. ಮೇ ಮಂತಲ್ಲಿ ಫಸ್ಟ್ ವೀಕಲ್ಲಿ ಬರುತ್ತೆ ಅಂತ ಅಪ್ಡೇಟ್ ಇತ್ತು. ಬಟ್ ಇದೇ ಡೇಟ್ಗೆ ಬರುತ್ತೆ ಅಂತ ಅಪ್ಡೇಟ್ ಯಾವುದೇ ಇರಲಿ ರೀತಿ ಅಪ್ಡೇಟ್ ಇರಲಿಲ್ಲ. ಇಲ್ಲಿ ನೋಡ್ಬೋದು, ಇವತ್ತು ಒಂದು ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಅಂದರೆ ಮಾರ್ನಿಂಗ್ ಬಂದ್ಬಿಟ್ಟು ಒಂದು ಅಪ್ಡೇಟ್ ಕೂಡ ಆಗಿದೆ. ಇಲ್ಲಿ ನೋಡ್ಬೋದು, 8 ಗಂಟೆಗಳ ಹಿಂದೆ ಅಂತ, 8 ಅವರ್ಸ್ ಅಗೋ ಅಂತ ಹೇಳಿ ಈ ಒಂದು ವೆಬ್ಸೈಟಲ್ಲಿ ಒಂದು ಇದನ್ನು ನೋಟ್ನ ಹಾಕಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನೇಮ್ ಆಫ್ the board ಬಂದ್ಬಿಟ್ಟು Karnataka School Examination and Assistant Board, KSEAB ಅಂತ ಹಾಕಿದ್ದಾರೆ. ಕ್ಲಾಸ್ ಬಂದ್ಬಿಟ್ಟು ಕ್ಲಾಸ್ 10th SSLC ಅಂತ ಕೊಟ್ಟಿದ್ದಾರೆ. ಮತ್ತು ಸೆಮಿಸ್ಟರ್ ಟೈಪ್ ಅಂತೇಳಿ ಆ್ಯನ್ಯುವಲ್. ಇಲ್ಲಿ ನೋಡ್ಬೋದು, ಎಕ್ಸಾಮ್ ಡೇಟ್ 25ನೇ ಮಾರ್ಚ್, ಮಾರ್ಚ್ 25ನೇ ತಾರೀಕಿಂದ ಏಪ್ರಿಲ್ 6ನೇ ತಾರೀಕಿನವರೆಗೂ ನಿಮ್ಮ ಒಂದು ಎಕ್ಸಾಮ್ ಕೂಡ ನಡೆದಿತ್ತು. ಇನ್ನು ರಿಸಲ್ಟ್ ಡೇಟ್ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ರಿಸಲ್ಟ್ ಡೇಟ್ ಅಂತ ಕೊಟ್ಟಿದ್ದಾರೆ. 9 ಮೇ 9ನೇ ತಾರೀಕು ಒಂದು ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಅಂತೇಳಿ ಕೊಟ್ಬಿಟ್ಟಿದ್ದಾರೆ. ಇದು ನಾನು ಕೂಡ ಡೈಲಿ ಅಬ್ಸರ್ವ್ ಮಾಡ್ತಾ ಇದ್ದೆ, ಯಾವುದೇ ರೀತಿ ಇರುವಂಥ ಮೆನ್ಷನ್ ಆಗಿರಲಿಲ್ಲ. ಬಟ್ ಇವತ್ತು ಇದನ್ನು ವೆಬ್ಸೈಟಲ್ಲಿ ಒಂದು ಗೂಗಲಲ್ಲಿ ಹಾಕಿದ್ದಾರೆ. ಓಕೆ, ನೋಡೋಣ, ವೇಟ್ ಮಾಡೋಣ. ಆಲ್ಮೋಸ್ಟ್ ಮೇ ಒಂದು ಫಸ್ಟ್ ವೀಕಲ್ಲೇ ಬರುತ್ತೆ. ತುಂಬ ಜನ ಹೇಳ್ತಾ ಇದ್ದಾರೆ, ಏಪ್ರಿಲ್ ಲಾಸ್ಟ್ ವೀಕ್ 23, 24ನೇ ತಾರೀಕು ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಯಾವುದೇ ರೀತಿಯಾಗಿರುವಂಥ ರಿಸಲ್ಟ್ ಕೂಡ ಬರಲ್ಲ, ಅದೆಲ್ಲ ಸುಳ್ಳು ಮಾಹಿತಿ ಅಂತ ಹೇಳ್ತೀನಿ. ಓಕೆ, ಇಲ್ಲಿ ನೋಡ್ಬೋದು, ಮೇ ಫಸ್ಟ್ ವೀಕಲ್ಲಿ ನಿಮ್ಮ ಒಂದು ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ರಿಸಲ್ಟ್ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ನ್ಯೂಸ್ನ, ಗುಡ್ ನ್ಯೂಸ್ನ ನಿಮ್ಮೊಂದು ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.